ಸರ್, 2 ಲಕ್ಷ ಭೂಮಿನ 18 ಲಕ್ಷಕ್ಕೆ ಮಾರಾಟ ಮಾಡ್ಯಾರ. ಸರ್ಕಾರದಿಂದ 18 ಲಕ್ಷ ರೂಪಾಯಿ ತಗೊಂಡಿದ್ರು. ಲಾಸ್ಟ್ ಟೈಮ್ ಮಲ್ಲಿಕಾರ್ಜುನ ಇದ್ದ ಜಿಲ್ಲಾಧಿಕಾರಿಗಳು ಕೂಡ MLA ಗಮನಕ್ಕೆ ತಗೊಂಬ, ಲಾಸ್ಟ್ ಕಳೆದ ಜಿಲ್ಲಾಧಿಕಾರಿಗಳು ಕೂಡ MLA ಗಮನಕ್ಕೆ ತಗೊಂಬಂದಿಲ್ಲ.
Yes sir.
ನೀವು ಖರೀದಿ ಮಾಡ್ಬೇಕಾದ್ರೂ ಕೂಡ MLA ಗೊತ್ತಿಲ್ಲ. ಇದನ್ನ ಹಂಚಿಕೆ ಮಾಡ್ಬೇಕಾದ್ರೆ ಇಡೀ ಎಲ್ಲ ತಾಲೂಕುಗಳು ನಮ್ದು ಕೂಡ ಏನು ST constituency, ಅವ್ರು ಕೂಡ STನೇ, ಸೊಂಡೂರು ಅದೇನೆ, ಗ್ರಾಮಾಂತರ ಇವು ಹಂಚಿಕೆ ಮಾಡ್ಬೇಕಾದ್ರೆ ಅಟ್ಲೀಸ್ಟ್ MLA ಇದು ಮಾಡಿ ಯಾರು ಬಡತನದಲ್ಲಿದ್ದಾರೆ ಅವ್ರಿಗೆ ಹಂಚಿಕೆ ಮಾಡ್ಬೇಕಿತ್ತು ಸರ್. 2 ಲಕ್ಷ ಭೂಮಿನ ಸಾಹೇಬ್ರೆ, 2 ಲಕ್ಷ ಭೂಮಿನ 18 ಲಕ್ಷ ರೂಪಾಯಿ ಕೊಟ್ಟಾರ.
Yes sir.
ಅವರು ಮತ್ತೆ ಬ್ರೋಕರ್ ಇಲ್ಲರಲ್ಲ, ರಾಯಚೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ಎಲ್ಲ ಜಿಲ್ಲೆಗಳು ಮುಗಿದ ಮೇಲೆ ಇವಾಗ ಇಲ್ಲಿ ಬಂದಾರೆ. ಎಲ್ಲಿ? ಬಳ್ಳಾರಿ ಜಿಲ್ಲೆಗೆ.
Yes, yes sir.
ಆ?
Yes sir.
Ballari ಜಿಲ್ಲೆಗೆ ಬಂದಾರ. ಅವ್ನು ಎಷ್ಟು ಪ್ರಾಫಿಟ್ ಬರ್ತಾವ ಅವ್ನಿಗೆ? 16 ಲಕ್ಷ. 72 ಎಕರೆಗೆ ಎಷ್ಟಾಯ್ತು ರೀ? 16 ಲಕ್ಷ ಅಂದ್ರೆ ಏ ಮೊನ್ನೆ ಮಾಡ್ಯಾರ, ಸೂತ್ರ ಮಾಡಿಬಿಟ್ಟಾರ.
Sir, ತಾವು ಹೇಳೋದು ಸರಿ ಇದೆ ಸರ್. ಇದು ತನಿಖೆ ಮಾಡಿಸ್ತೀನಿ ಸರ್. ಸರ್, ತನಿಖೆ ಮಾಡ್ತೀವಿ ಇದು.
ಅಲ್ಲ, ಮಿನಿಮಮ್ 10 ಲಕ್ಷ ಅಂದ್ರೂ ಕೂಡ.
ಸರ್, ತನಿಖೆ ಮಾಡ್ತೀವಿ ಸರ್. ಇದು ಸರ್, ರಾಯಚೂರಲ್ಲಿ ಇದು ಬಹಳ ದೊಡ್ಡ ಸಮಸ್ಯೆ ಇತ್ತು ಸರ್. ರಾಜ್ಯ ಮಟ್ಟದ ತನಿಖೆ ಕೂಡ ಇದ್ರ ಮೇಲೆ ಆಗಿದೆ sir. It's a serious issue sir. ನಾನು ತನಿಖೆ ಮಾಡಿಸ್ತೀನಿ ಸರ್.
ಈಗ ಪ್ರಸ್ತುತ ಇಲ್ಲ ಸರ್.
ಮಿನಿಮಮ್ ಡೈರೆಕ್ಟ್ 10 ಕೋಟಿ ಅಂತ ಪ್ರಾಫಿಟ್, 10 ಕ್ರೋರ್ಸ್.
ಈಗ ಸ್ಟಾಪ್ ಆಗಿದೆ ಸರ್, ನಮ್ಮಲ್ಲಿ ಇಲ್ಲ ಸರ್.
ಅಲ್ಲ, ಸ್ಟಾಪ್ ಆಗಿತ್ತು, ಭೂಪ್ರ ಆಗಿದ್ದಲ್ರಿ ಸರ್. ಅದನ್ನ ಎನ್ಕ್ವೈರಿ ಮಾಡಿ.
ಈಗ ಇಲ್ಲ ಸರ್.
ಅವ್ನು ಯಾರಿದ್ದಾನಲ್ಲ ಅವನು ಯಾವ್ದೇ ಕಾರಣಕ್ಕೆ ಬಿಡೋದು ಬೇಡ ಸರ್.
ಮಾಡ್ತಾವ್ರೆ ಎನ್ಕ್ವೈರಿ.
ಯಾಕಂದ್ರೆ ಮುಂದೆ ಬರೋಂಥ ದಿನಗಳಲ್ಲಿ ಇದು ಒಂಥರ ದೊಡ್ಡ ಮಾಫಿಯಾ ಆಗಿಬಿಟ್ಟಿದೆ ಸರ್ ಇದು. ಹಂಗಾಗಿ ಬಿಡೋದು ಬೇಡ. ಯಾಕಂದ್ರೆ ಬಡವ್ರಿಗೆ 1.5 ಎಕರೆ 2 ಎಕರೆ ಸಿಕ್ಕರೆ ಜೀವನ ಪೂರ್ತಿ ನಡೆಸ್ತಾರೆ ಸರ್. ಈ ಶ್ರೀಮಂತರು ಹತ್ತತ್ತು ಕೋಟಿ ಹನ್ನೆರಡು ಕೋಟಿ ತಗೊಂಡ್ರೆ ಬಹಳಷ್ಟು ಕಷ್ಟ ಕಷ್ಟ ಆಗ್ತೈತಿ. ನೀವು ಒಂದ್ಸತೆ ಆ ಲೀಸ್ಟ್ ತರಿಸ್ಕೊಂಡು ತನಿಖೆ ಮಾಡಿಸಿ, ಆ ಫಲಾನುಭವಿಗಳು ಯಾರು ಚೆಕ್ ಮಾಡೋಣ.
ತನಿಖೆ ಮಾಡ್ತಾರೆ. ತನಿಖೆ ಮಾಡಿಸಿ DC ಅವರಿದು.